ಪಂಚಭೂತಗಳಿಂದಾದ ಈ ಜಗತ್ತು ಜಡ, ಕೇವಲ ಇರುವುದಷ್ಟೇ. ಇದಕ್ಕೆ ನಾನು ಇದ್ದೇನೆಂಬ ಅರಿವು ಕೂಡ ಇಲ್ಲ. ನಾವೆಲ್ಲರೂ ಜೀವಾತ್ಮರು ಇದ್ದೇವೆ ಮತ್ತು ಇದ್ದೇವೆಂಬ ಅರಿವು ಪಡೆದಿದ್ದೇವೆ. ಜಡ ಪ್ರಕೃತಿಗೆ ಸುಖ ದುಃಖಗಳ ಚಿಂತೆಯಾಗಲಿ ಭೇದ ಭಾವಗಳು ಇಲ್ಲ. ಜೀವಾತ್ಮನಿಗೆ ಈ ಭೇದಗಳಿವೆ ಮತ್ತು ಸರ್ವದಾ ಸುಖವನ್ನೇ ಬಯಸುತ್ತಾನೆ. ಅರಿವಿರುವುದರಿಂದ ಚಿಂತನೆ ವಿಮರ್ಶೆ ಮಾಡಿದಾಗ ಈ ಸುಖ ದುಃಖಗಳು ಬಂದು ಹೋಗುತ್ತವೆ ಮತ್ತು ಜಡ ಪ್ರಕೃತಿಯ ಮೇಲೆ ಅವಲಂಬಿತವಾಗಿವೆ ಎಂಬುದು ತಿಳಿಯುತ್ತದೆ. ಆಗ ಸುಖ ದುಃಖಗಳಿಗಿಂತ ಭಿನ್ನವಾದ ಶಾಶ್ವತವೆನಿಸುವಷ್ಟು ದೀರ್ಘಕಾಲವಾದ ಆನಂದವನ್ನು ಬಯಸುತ್ತೇವೆ. ಈ ಆನಂದವಿರುವುದು ಸಚ್ಚಿದಾನಂದ ಸ್ವರೂಪನಾದ ಭಗವಂತನಲ್ಲಿ. ಈ ಆನಂದ ಸ್ವರೂಪವೇ ಆ ಭಗವಂತ. ಇದರ ಅನುಭವವಾಗುವುದು ನಮ್ಮೊಳಗೆ ಆನಂದವನ್ನು ಬಯಸುವ ಪ್ರತಿ ಜೀವಾತ್ಮನೂ ಅದನ್ನು ಭಗವಂತನನ್ನು ತನ್ನಲ್ಲಿ ಸಾಕ್ಷಾತ್ಕಾರ ಮಾಡಿಕೊಳ್ಳುವುದರ ಮೂಲಕ ಪಡೆಯಬೇಕಷ್ಟೇ. ಇದಕ್ಕೆ ನಮ್ಮಲ್ಲಿರಬೇಕಾದ ಅರ್ಹತೆಯಾದರೂ ಏನು? ಒಂದು, ಅಂತರಂಗ ಶುದ್ಧಿಯನ್ನು ಸಾಧಿಸಿಕೊಳ್ಳುವುದು. ಎರಡು, ಆ ಭಗವಂತನೇ ನಮ್ಮೆಲ್ಲರ ಪಿತಾ, ರಕ್ಷಕನು. ನಾವವನ ಮಕ್ಕಳು, ಅವನಿಂದ ರಕ್ಷಿತರು. ಮಕ್ಕಳು ತಂದೆಯಿಂದ ತಮಗೆ ಬೇಕಾದ್ದನ್ನು ಪಡೆದಂತೆ, ಹೇ ಭಗವಂತ, ನಾವು ಆನಂದವನ್ನು ನಿನ್ನಿಂದಲೇ ಪಡೆಯುತ್ತೇವೆ ಎನ್ನುವುದು.